Hi, ನಮಸ್ಕಾರ ಎಲ್ರಿಗೂ. ನಾನಿವತ್ತು ಕೆಲವೊಂದು ಟಿಪ್ಸ್ ಜೊತೆಲಿ ಬಂದಿದ್ದೇನೆ. ಹಾಗೆಯೇ ತಲೆ ಕೂದಲಿಗೆ ಉಪಯೋಗ ಆಗುವಂಥ ಒಂದು hair serum ಬಗ್ಗೆ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತೇನೆ. ಇದು ಯಾರು ಬೇಕಾದರೂ ಯೂಸ್ ಮಾಡ್ಕೊಳ್ಬೋದು, ಮತ್ತು ಹೇಗೆ ಮನೆಯಲ್ಲಿಯೇ ಮಾಡ್ಕೊಳ್ಬೋದು, ಮತ್ತು ಹೇಗೆ ಯೂಸ್ ಮಾಡಬೇಕು ಅನ್ನೋದನ್ನು ಸಹ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಇದರಿಂದ ನಮ್ಮ ಕೂದಲು ಅಂದರೆ ಗ್ರೋತ್ ಆಗಲಿಕ್ಕೆಲ್ಲ ತುಂಬ ಒಳ್ಳೆಯದು, ಮತ್ತು ಡ್ಯಾಂಡ್ರಫ್ ಪ್ರಾಬ್ಲಮ್ ಎಲ್ಲ ಇದ್ದರೆ ಸಹ ಸಾಲ್ವ್ ಆಗ್ತದೆ. ಈಗಾಗಲೇ ಕೆಲವೊಂದು ವಿಡಿಯೋ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡಿದ್ದೇನೆ, ಅದು ತುಂಬ ಜನರಿಗೆ ಇಷ್ಟ ಸಹ ಆಗಿದೆ. ಖಂಡಿತ ಮನೆಯಲ್ಲಿ ಟ್ರೈ ಮಾಡಿ, ಯಾಕಂತೇಳಿದ್ರೆ ನಾನು ತುಂಬ ಹಣ ಖರ್ಚು ಮಾಡಿ ಮಾಡುವಂಥದ್ದಂತ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತಾ ಇಲ್ಲ. ಮನೆಯಲ್ಲಿರುವಂಥ ವಸ್ತುವನ್ನು ಹಾಕಿ ನಾವು ಹೇಗೆ ಮ ತಲೆ ಕೂದಲನ್ನೆಲ್ಲ ಕೇರ್ಫುಲ್ಲಾಗಿ ನಾವು ನೋಡ್ಕೊಳ್ಬೋದು ಅಂತೇಳಿ. ಹಾಗೆಯೇ ಈಗ ಮನೆಯಲ್ಲಿ ಅನ್ನ ಉಳಿದ್ರೆ ಕೆಲವೊಂದು ಚಿಕ್ಕ ಚಿಕ್ಕ ಟಿಪ್ಸ್ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತೇನೆ. ಇದು ತುಂಬ ಜನರಿಗೆ ಯೂಸ್ ಆಗುವಂಥದ್ದೇ ಅಂತೇಳಿ ಅಂದ್ಕೊಳ್ತೇನೆ ನಾನು. ಕೆಲವೊಂದು ಅಂದರೆ ಹೆಲ್ತ್ ರಿಲೇಟೆಡ್ ಆಗಿ ಯೂಸ್ ಆಗ್ಬೋದು ಅಂತೇಳಿ. ಖಂಡಿತ ಯಾರಾದರೂ ಹೊಸಬರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಫಸ್ಟಿಗೆ ಬಂದು ಈಗ ಮನೆಯಲ್ಲಿ ತಂಗಳನ್ನು ಇರ್ತದಲ್ಲ, ತಂಗಳನ್ನು ಅಂತ ಹೇಳಿದರೆ ಇವತ್ತು ಮಾಡಿದ್ದು ಅನ್ನ ರಾತ್ರಿ ಉಳಿತದಲ್ಲ, ಅಂದರೆ ನಾವು ನಾಳೆ ಅದನ್ನು ಯೂಸ್ ಮಾಡೋದಿದ್ದರೆ ಅದನ್ನು ತಂಗಳನ್ನ ಅಂತ ಹೇಳ್ತಾರೆ. ಇದು ಎಲ್ರಿಗೂ ಗೊತ್ತಿರ್ಬೋದು. ಕೆಲವೊಬ್ಬರಿಗೆ ತಂಗಳನ್ನ ಅಂತ ಹೇಳಿದರೆ ಏನಂತೇಳಿ ಅಂದ್ಕೊಳ್ಬೋದು ಅಂತೇಳಿ ನಾನು ಈಗ ಹೇಳಿದ್ದು ನಿಮಗೆ. ಈ ತಂಗಳನ್ನು ಉಳಿದ್ರೆ ನೀವು ನೆಕ್ಸ್ಟ್ ಡೇ ಅದನ್ನು ಬಿಸಾಡ್ಲಿಕ್ಕೆ ಹೋಗ್ಬಿಡಿ. ಯಾಕಂತೇಳಿದ್ರೆ ಈಗಿದು ರೇಟಿಗೆ ನಾವು ಏನು ಸಹ ಬಿಸಾಡಲಿಕ್ಕಿಲ್ಲ. ಉಳಿದ್ರೆ ಅದಕ್ಕೆ ಕ ಕ್ಲೀನಾಗಿರೋ ಅಂದರೆ ಇದು ಬಿಸಿ ಮಾಡಿ ಆರಿಸಿದ ನೀರಿದ್ದರೂ ಸಹ ತೊಂದರೆ ಇಲ್ಲ, ನೀರು ಹಾಕಿ ನೀವು ಇಟ್ಕೊಳ್ಳಿ, ಅನ್ನ ಹಾಳಾಗೋದಿಲ್ಲ. ಅದನ್ನು ನೀವು ನೆಕ್ಸ್ಟ್ ಡೇ ಸ್ವಲ್ಪ ಮಜ್ಜಿಗೆನ ಮೊಸರು ಹಾಕಿ ನೀವು ಊಟ ಮಾಡೋದ್ರಿಂದ ತುಂಬ ಬೆನಿಫಿಟ್ ಉಂಟು ಆ ತಂಗಳನ್ನದಲ್ಲಿ. ಮತ್ತು ನಮಗೀಗ ಇದು ಮೋಷನ್ ಇದು ಪ್ರಾಬ್ಲಮ್ ಇಲ್ಲಿದ್ದರೆ ಸಾಲ್ವ್ ಆಗ್ತದೆ, ಮತ್ತು ನಮ್ಮ ಹೆಲ್ತ್ ರಿಲೇಟೆಡ್ ಏನಾದರೂ ಒಂದು ಪ್ರಾಬ್ಲಮ್ ಇದ್ದರೆ ಸಹ ಅದರಿಂದ ಸಾಲ್ವ್ ಆಗ್ತದೆ. ಖಂಡಿತ ನೀವು ಇದನ್ನು ಟ್ರೈ ಮಾಡಿ ನೋಡಿ ಬೇಕಾದರೆ. ಅಂದರೆ ನಮ್ಮ ಬಾಡಿ ಹೀಟ್ ಬಾಡಿಯವರು ತುಂಬ ಇರ್ತದಲ್ಲ ಒಬ್ಬರಿಗೆ, ಅಂಥವರಿಗೆ ಖಂಡಿತ ಈ ತಂಗಳನ್ನು ಊಟ ಮಾಡೋದ್ರಿಂದ ತಂಪಾಗ್ತದೆ ಬಾಡಿ, ಅಂದರೆ ದೇಹ ತಂಪಾಗ್ತದೆ ಹೇಳ್ತಾರಲ್ಲ ಹಾಗೆ. ಖಂಡಿತ ನೀವು ಇದನ್ನು ಒಮ್ಮೆ ಟ್ರೈ ಮಾಡಿ ನೋಡಿ ಬೇಕಾದರೆ. ಒಂದಿನ ನೀವು ಊಟ ಮಾಡಿ, ಮತ್ತು ನಿಮಗೆ ಅದು ಚೇಂಜಸ್ ನಿಮಗೆ ಗೊತ್ತಾಗ್ತಾ ಹೋಗ್ತದೆ. ಅಂದರೆ ದಿನ ಪೂರ್ತಿ ನೀವು ಫ್ರೆಶ್ ಆಗಿಯೇ ಇರ್ತೀರ. ಬೆಳಿಗ್ಗೆ ಆ ತಂಗಳನ್ನಕ್ಕೆ ಮಜ್ಜಿಗೆ ಅಥವಾ ಮೊಸರು ಹಾಕಿ ನೀವು ಊಟ ಮಾಡೋದ್ರಿಂದ ನಿಮಗೆ ಒಂದಿನ ಆ ವಿಡಿಯೋ ಶೇರ್ ಮಾಡ್ಕೊಳ್ತೇನೆ, ಅದನ್ನು ಹೇಗೆ ಮಾಡ್ಕೊಳ್ಬೋದು ಅಂತ. ಅಂದರೆ ಅದಕ್ಕೆ ಸ್ವಲ್ಪ ಆನಿಯನ್ ಅಂದರೆ ನೀರುಳ್ಳಿ ಎಲ್ಲ ಕಟ್ ಮಾಡಿ ಸಹ ನಾವು ಊಟ ಮಾಡ್ಬೋದು. ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ ಅದನ್ನು ಹೇಗೆ ನಾವು ಅದನ್ನು ತಿನ್ಬೋದು ಅಂತೇಳಿ. ಅದು ಯಾವುದು ಸಹ ಬೇಡ, ಖಾಲಿ ನೀವು ಸ್ವಲ್ಪ ಮೊಸರು ಅಥವಾ ಮಜ್ಜಿಗೆ ಹಾಕಿ ನೀವು ಆ ಅನ್ನನ ಊಟ ಮಾಡ್ಬೋದು. ತುಂಬ ಒಳ್ಳೆಯದು, ತುಂಬ ತಂಪು ಸಹ ಅದು ದೇಹಕ್ಕೆ. ಖಂಡಿತ ಟ್ರೈ ಮಾಡಿ. ಯಾರಾದರೂ ಅಂದರೆ ಉರಿ ಮೂತ್ರ ಅಥವಾ ಕರೆಕ್ಟಾಗಿ ಮೋಷನ್ ಆಗೋದಿಲ್ಲ ಅಂಥವರೆಲ್ಲ ಏನಾದರೂ ಪ್ರಾಬ್ಲಮ್ ಇದ್ದರೆ ಖಂಡಿತ ಈ ಥರ ನೀವು ತಂಗಳನ್ನು ಊಟ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿ. ಅಂದರೆ ಎರಡು ಮೂರು ದಿನದ ಹಿಂದಿದ ಅನ್ನ ಊಟ ಮಾಡಬೇಡಿ. ಮೊದಲನೇ ದಿನ ರಾತ್ರಿ ಉಳ್ದದ ಅನ್ನ ಏನಾದರೂ ಇದ್ದರೆ, ಅಂದರೆ ಇವತ್ತು ರಾತ್ರಿ ಅನ್ನ ಇದ್ದರೆ ಅದಕ್ಕೆ ನೀರು ಹಾಕಿಡಿ, ನಾಳೆ ಬೆಳಿಗ್ಗೆ ನೀವು ಅದನ್ನು ಫ್ರೆಶ್ ಆಗಿಯೇ ಊಟ ಮಾಡ್ಬೋದು. ಅಂದರೆ ಎರಡು ಮೂರು ದಿನದಂತ ಹೇಳಿ ಸ್ವಲ್ಪ ಸ್ಮೆಲ್ಲೆಲ್ಲ ಬರ್ತದೆ, ಮತ್ತು ಅದರಿಂದ ಸಹ ಸೈಡ್ ಎಫೆಕ್ಟ್ ಆಗ್ಬೋದು.
ಎಲ್ಲ ಯಂಗ್ ಇದ್ದವ್ರು ಏಜ್ ಅವರಿಗೆಲ್ಲ, ಹುಡುಗಿಯರಿಗಾಗಲಿ ಹುಡುಗರಿಗಾಗಲಿ, ಅಂದರೆ ನಾವೊಂದು ಬಿಳಿಯಾಗಿರಬೇಕು, ಚಂದ ಇರಬೇಕಂತೇಳಿ ಆಸೆ ಇರ್ತದಲ್ವ. ಅದಕ್ಕೇ ಎಂತ ಮಾಡಬೇಕಂತೇಳಿದರೆ, ನೀವು ಈಗ ರಾತ್ರಿ ಮಲಗುವಾಗ ಒಂದು ಕ್ರೀಮನ್ನು ನೀವು ಮನೆಯಲ್ಲೇ ರೆಡಿ ಮಾಡ್ಕೊಳ್ಬೋದು. ಮನೆಯಲ್ಲಿರುವಂಥದ್ದೇ ನಾನು ಹೇಳ್ತೇನೆ ನೋಡಿ. ಒಂದು ಚಮಚ ಅಲೋವೆರಾ ಜೆಲ್ ತೊಗೊಳ್ಳಿ. ಅಲೋವೆರಾ ಜೆಲ್ ನಿಮಗೆ ಯಾವುದು ಸೂಟ್ ಆಗ್ತದೆ ನಿಮ್ಮ ಸ್ಕಿನ್ನಿಗೆ ಅದನ್ನು ನೀವು ತೊಗೊಳ್ಳಿ. ಯಾವುದು ನೀವು ಕಂಪನಿಯವರು ತೊಗೊಳ್ಳಿ ನೀವು, ಅಥವಾ ನಿಮ್ಮ ಮನೆಯಲ್ಲೇ ಏನಾದರೂ ಬೆಳೆಸದಿದ್ದರೆ ಅದನ್ನು ಸಹ ನೀವು ಯೂಸ್ ಮಾಡ್ಬೋದು. ಅದಕ್ಕೆ ಒಂದು ಚಮಚ ಅರಿಶಿನ ಪುಡಿ ಹಾಕ್ಕೊಳ್ಳಿ. ಒಂದು ಚಮಚ ಅಲೋವೆರಾ ಜೆಲ್ಲಿಗೆ ಒಂದು ಚಮಚ ಅರಿಶಿನ ಪುಡಿ ಹಾಕ್ಕೊಳ್ಳಿ. ಹಾಗೆಯೇ ಈಗ ವಿಟಮಿನ್ ಇ ಕ್ಯಾಪ್ಸುಲ್ಸ್ ಮೆಡಿಕಲಲ್ಲಿ ಸಿಗ್ತದೆ ನೋಡಿ, ಅದನ್ನು ತಂದು ಅದನ್ನು ಕಟ್ ಮಾಡಿ ಅದರ ಒಳಗಡೆ ಸ್ವಲ್ಪ ಒಂಥರ ಜೆಲ್ ಟೈಪಲ್ಲಿ ಇರ್ತದೆ, ಅದನ್ನು ಅದರಲ್ಲಿ ಹಾಕಿ ಚೆಂದ ಮಾಡಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ನೀವೊಂದು ಸಣ್ಣ ಗ್ಲಾಸಿದು ಬಾಟಲ್ ಇದ್ದರೆ ಅದರಲ್ಲಿ ನೀವು ಅದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಹಾಗೆ ನೀವು ಇದನ್ನು ರಾತ್ರಿ ಮುಖ ಎಲ್ಲ ಕ್ಲೀನಾಗಿ ತೊಳೆದು ಈ ಕ್ರೀಮ್ ಅದನ್ನು ಅಪ್ಲೈ ಮಾಡಿ ಒಂದು ಎರಡು ಮೂರು ನಿಮಿಷದಷ್ಟು ಮಸಾಜ್ ಮಾಡ್ಕೊಳ್ಳಿ. ನಾನು ಮಸಾಜ್ ಮಾಡೋದು ನಿಮಗೆ ಯಾವಾಗಲೂ ಹೇಳ್ತೇನೆ, ಈ ಥರ ಮಾಡಿ ಮಸಾಜ್ ಮಾಡ್ಕೊಳ್ಳಿ ಅಂತೇಳಿ. ಅದೇ ಥರ ಮಸಾಜ್ ಮಾಡಿಕೊಂಡು ಬೆಳಿಗ್ಗೆ ನೀವು ಫೇಸನ್ನು ವಾಶ್ ಮಾಡ್ಕೊಳ್ಬೋದು. ಒಂದು ಒಂದು ವಾರ ನೀವು ಮಾಡಿ ನೋಡಿ, ಮತ್ತು ನಿಮ್ಮ ಸ್ಕಿನ್ನಲ್ಲಿ ಅದು ಬದಲಾವಣೆ ನಿಮಗೆ ಗೊತ್ತಾಗ್ತದಲ್ಲ, ನೀವು ಇದನ್ನು ಟ್ರೈ ಮಾಡ್ಬೋದು. ಒಬ್ಬರಿಗೆ ಅರಿಶಿನ ಆಗೋದಿಲ್ಲ, ಒಮ್ಮೆ ಸ್ವಲ್ಪ ಹಚ್ಚಿ ನೋಡಿ. ಆದರೆ ನಿಮ್ಮ ಸ್ಕಿನ್ನಿಗೆ ಆಗ್ತದೆ ಅಂತ ಹೇಳಿದರೆ ಮಾತ್ರ ನೀವು ಅದನ್ನು ಕಂಟಿನ್ಯೂ ಮಾಡಿ, ಇಲ್ಲ ಅಂತ ಹೇಳಿದರೆ ಮಾಡಲಿಕ್ಕೆ ಹೋಗ್ಬಿಡಿ. ಯಾರಿಗೆಲ್ಲ ಆಗ್ತದೆ ಈ ಥರ ಮಾಡಿದರೆ ಖಂಡಿತ ನೀವು ಮಾಡ್ಕೊಳ್ಬೋದು, ಸ್ಕಿನ್ ಸ್ವಲ್ಪ ಗ್ಲೋ ಆಗ್ತದೆ. ಖಂಡಿತ ಟ್ರೈ ಮಾಡಿ. ನಿಮಗೆಲ್ಲ ಈ ಟಿಪ್ಸ್ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಈಗ ಕೆಲವೊಬ್ಬರಿಗೆ ಈಗ ತುರಿಕೆ ಅಂದರೆ ಒಂಥರ ಕಜ್ಜಿ ಥರ ಎಲ್ಲ ಆಗ್ತದೆ, ಗೊತ್ತಿರ್ಬೋದು ಕೆಲವೊಬ್ಬರಿಗೆ ತುರಿಕೆ ಕಜ್ಜಿ ಅಂತೆಲ್ಲ ಹೇಳ್ತಾರಲ್ಲ. ಅದಕ್ಕೆ ನೀವು ಎಂತ ಮಾಡಿ ಹೇಳಿದರೆ, ಈಗ ಇದು ಕಹಿಬೇವಿನ ಎಲೆ ಎಲ್ಲ ಕಡೆ ಸಿಗ್ತದೆ, ಇಲ್ಲ ಅಂತ ಹೇಳಿದರೆ ನಿಮಗೆ ಮಾರ್ಕೆಟಲ್ಲಿ ಸಹ ಸಿಗ್ತದೆ, ಇಲ್ಲ ಅಂತ ಅದರದ್ದು ಒರಿಜಿನಲ್ ಪೌಡರ್ ಸಿಕ್ಕಿದರೆ ಸಹ ಅದನ್ನು ಸಹ ನೀವು ತರ್ಬೋದು. ಈಗ ಒಂದು ನಾಲ್ಕು ಕಪ್ಪಿನಷ್ಟು ಎಲೆ ತಗೊಳ್ಳಿ, ಅದನ್ನು ಪೇಸ್ಟ್ ಮಾಡ್ಕೊಳ್ಳಿ. ನಾಲ್ಕು ಕಪ್ಪಿನಷ್ಟು ಎಲೆಯನ್ನು ಪೇಸ್ಟ್ ಮಾಡ್ಕೊಳ್ಳಿ. ಆಮೇಲೆ ಅದಕ್ಕೆ ನಾಲ್ಕು ಕಪ್ ಎಲೆಗೆ ಒಂದು ಕಪ್ಪು ನೀವು ಅರಿಶಿನ ಇದು ಪುಡಿ ಬೇಕಾಗ್ತದೆ. ಅದು ಸಹ ನೀವು ರೆಡಿಮೇಡ್ ನೋಡಿಕೊಂಡು ನೀವು ತಗೊಳ್ಳಿ. ಸ್ವಲ್ಪ ಒಳ್ಳೆ ಕ್ವಾಲಿಟಿದು ಸಿಕ್ಕಿದರೆ ತುಂಬ ಒಳ್ಳೆಯದು ಅರಿಶಿನ ಪುಡಿ ಸಹ. ಅದನ್ನು ಎರಡು ಸಹ ಮಿಕ್ಸ್ ಮಾಡ್ಕೊಳ್ಳಿ ನೀವು. ಅಂದರೆ ನಾಲ್ಕು ಕಪ್ಪು ಬೇವಿನ ಸೊ ಎಲೆ ಅಂದರೆ ಕಹಿ ಬೇವು ಆ ಪೇಸ್ಟಿಗೆ ನೀವು ಈಗ ಪೇಸ್ಟ್ ಮಾಡಿ ಇಟ್ಟಿದ್ದಕ್ಕೆ ಅರಿಶಿನ ಪುಡಿ ಹಾಕಿ ನೀವು ಮಿಕ್ಸ್ ಮಾಡ್ಕೊಳ್ಳಿ. ಅದರ ನಂತರ ನೀವು ಅದನ್ನು ಹಚ್ಕೊಳ್ಳಿ. ಹಚ್ಚಿ ಎಲ್ಲೆಲ್ಲಿ ನಿಮಗೆ ತುರಿಕೆ ಕಜ್ಜಿ ಥರ ಆಗಿದೆ ಅಲ್ಲೆಲ್ಲ ನೀವು ಅದನ್ನು ಅಪ್ಲೈ ಮಾಡ್ಕೊಳ್ಳಿ. ಅಪ್ಲೈ ಮಾಡಿ ಒಣಗಲಿಕ್ಕೆ ಬಿಡಿ. ಒಣಗಿದ ನಂತರ ನೀವು ಸ್ನಾನ ಮಾಡ್ತೀರಲ್ಲ, ಸ್ನಾನ ಮಾಡುವಾಗ ಸಹ ಅದಕ್ಕೆ ಅಂದರೆ ಸ್ನಾನದ ನೀರಿಗೆ ಸ್ವಲ್ಪ ಬೇವಿನ ಎಣ್ಣೆ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಬೇಡಿ, ಒಂದು ನಾಲ್ಕು ಡ್ರಾಪ್ಸ್ ಅಷ್ಟು ಹಾಕಿದರೆ ಸಾಕಾಗ್ತದೆ. ಸ್ನಾನದ ನಂತರ ಪುನಃ ನೀವು ಆ ಲೋಷನನ್ನು ಸ್ವಲ್ಪ ಹಚ್ಕೊಳ್ಬೋದು. ಹೀಗೆ ಮಾಡ್ತಾ ಬನ್ನಿ. ಹೀಗೆ ಮಾಡ್ತಾ ಬಂದರೆ ನಿಮಗೆ ಅದು ಕಮ್ಮಿ ಆಗ್ತಾ ಹೋಗ್ತದೆ. ಮತ್ತು ಇನ್ನು ಯಾವುದೂ ಸಹ ಹೋಮ್ ರೆಮಿಡಿ ನಿಮಗೆ ಒಂದಿನದಲ್ಲಿ ಯಾವುದೂ ಸಹ ಕಮ್ಮಿ ಆಗೋದಿಲ್ಲ, ಅಥವಾ ಒಂದು ದಿನದಲ್ಲಿ ನೀವೇನು ಬಿಳಿ ಆಗೋದಿಲ್ಲ. ಇದನ್ನು ಸ್ವಲ್ಪ ದಿನ ನಾವು ಅದನ್ನು ಯೂಸ್ ಮಾಡ್ತಾ ಬರಬೇಕಾಗ್ತದೆ. ಖಂಡಿತ ಇದರಲ್ಲಿ ಕಮ್ಮಿ ಆಗ್ತದೆ. ಟಿಪ್ಸ್ ಸಹ ನಿಮಗೆ ತುಂಬ ಜನರಿಗೆ ಇದು ಯೂಸ್ಫುಲ್ ಆಗಿದೆ ಅಂದ್ಕೊಳ್ತೇನೆ. ಖಂಡಿತ ವಿಡಿಯೋ ನೋಡಿದವರು ಶೇರ್ ಮಾಡಿ ನೀವು ಆದಷ್ಟು ಇದನ್ನು. ಯಾಕಂತೇಳಿದ್ರೆ ಕೆಲವೊಬ್ಬರಿಗೆ ಇದರಿಂದ ತುಂಬ ಉಪಯೋಗ ಸಹ ಇದೆ. ಈ ಎಣ್ಣೆಯಿಂದ, ಅಂದರೆ ನಾವು ಮನೆಯಲ್ಲಿ ಮಾಡ್ಕೊಳ್ಳುವಂಥ ಎಣ್ಣೆಯಿಂದ ತುಂಬ ಜನರಿಗೆ ಉಪಯೋಗ ಸಹ ಇದೆ. ಖಂಡಿತ ಆದಷ್ಟು ಶೇರ್ ಮಾಡಿ. ಹೀಗೆ ಸ್ಟಾರ್ಟಿಂಗಲ್ಲೇ ಹೇಳಿದೆ hair serum ಬಗ್ಗೆ ನಿಮಗೆ ಹೇಳ್ತೇನೆ ಅಂತೇಳಿ. ಖಂಡಿತ ಇದನ್ನು ಯಾರು ಸಹ ಬೇಕಾದರೂ ಯೂಸ್ ಮಾಡ್ಬೋದು, ಏನು ಇದರಲ್ಲಿ ಸಹ ಸೈಡ್ ಎಫೆಕ್ಟ್ ಇಲ್ಲ. ಅಂದರೆ ಕೆಲವೊಬ್ಬರಿಗೆ ಈಗ ತಲೆಗೆ ಎಲ್ಲ ಪೇಸ್ಟ್ ಎಲ್ಲ ಹಚ್ಚಿ ಅದನ್ನೆಲ್ಲ ಹಾಗೆ ಕೂತ್ಕೊಳ್ಳಿಕ್ಕೆ ಇಷ್ಟ ಇಲ್ಲದವರು ಖಂಡಿತ ಈ ಸಿರಮನ್ನು ಯೂಸ್ ಮಾಡ್ಕೊಳ್ಬೋದು. ಇದರಿಂದ ತುಂಬ ಸಹ ಎಫೆಕ್ಟ್ ಆಗ್ತದೆ. ಅಂದರೆ ಸ್ವಲ್ಪ ಗ್ರೋ ಆಗೋದು, ಮತ್ತು ಡ್ಯಾಂಡ್ರಫ್ ಕಮ್ಮಿ ಆಗ್ತದೆ ಅದರಿಂದ. ಮತ್ತು ಸ್ವಲ್ಪ ವೈಟ್ ಹೇರ್ಸ್ ಸ್ಟಾರ್ಟಿಂಗಲ್ಲಿಯೇ ಸ್ಟಾ ಅಂದರೆ ಬರ್ತಾ ಒಂದೊಂದು ಹೇರ್ಸ್ ಆಗ್ತಾ ಉಂಟಂತ ಹೇಳುವಾಗ ಈ ಇದನ್ನೆಲ್ಲ ಟ್ರೈ ಮಾಡಿದರೆ ತುಂಬ ಬೇಗ ವೈಟ್ ಆಗೋದಿಲ್ಲ, ಹೇರ್ಸ್ ಬ್ಲ್ಯಾಕ್ ಆಗಿ ಇರ್ತದೆ. ಇದಕ್ಕೆ ಏನೆಲ್ಲ ಬೇಕಂತೇಳಿ ನಾನು ಹೇಳ್ತೇನೆ ನೋಡಿ. ಇದಕ್ಕೆ ಬೇಕಾಗಿರೋದು ಕಲೋಂಜಿ ಅಂತೇಳಿ ಸಿಗ್ತದಲ್ಲ, ಒಂಥರ ಬ್ಲ್ಯಾಕ್ ಕಲರಲ್ಲಿ ಇರ್ತದೆ ನೋಡಿ, ಅದು ಬೇಕಾಗ್ತದೆ ಇದಕ್ಕೆ. ಅದು ನಿಮಗೆ ಆನ್ಲೈನಲ್ಲಿ ಸಹ ಸಿಗ್ತದೆ, ಮತ್ತು ಈಗ ಸೂಪರ್ ಮಾರ್ಟ್ ಅದರಲ್ಲೆಲ್ಲ ಸಿಗ್ತದೆ, ನಿಮಗೆ ಅಂಗಡಿಯಲ್ಲಿ ಸಹ ಸಿಗ್ತದೆ ಅದು, ಗ್ರಾಸರಿ ಅಂಗಡಿಯಲ್ಲಿ ಕಲೋಂಜಿ ಅಂತೇಳಿ. ಅದು ಬ್ಲ್ಯಾಕ್ ಹೇರ್ಸ್ ಬ್ಲ್ಯಾಕ್ ಆಗಲಿಕ್ಕೆ ತುಂಬ ಒಳ್ಳೆಯದೊಂದು ಇದದು ಕಲೋಂಜಿ. ಅದಕ್ಕೆ ನೀವು ಮೆಂತೆ ಕಾಳು ಸಹ ಬೇಕಾಗ್ತದೆ, ಅದ್ರ ಜೊತೆಯಲ್ಲಿ ಮೆಂತೆ ಕಾಳು ಬೇಕು, ಮತ್ತು ವಿಟಮಿನ್ ಇ ಕ್ಯಾಪ್ಸುಲ್ಸ್ ಬೇಕಾಗ್ತದೆ. ಇದು ಮೂರು ಬೇಕು ಅದಕ್ಕೆ. ಈಗ ಇದನ್ನು ಹೇಗೆ ಮಾಡ್ಕೊಳ್ಳೋದು ಅಂತೇಳಿದರೆ, ಕಲೋಂಜಿ ಮತ್ತು ಮೆಂತ್ಯ ಸಮ ಪ್ರಮಾಣದಲ್ಲಿ ಬೇಕು. ಒಂದು ನೀವು ಚಿಕ್ಕ ಚಿಕ್ಕ ಒಂದು ಅರ್ಧ ಅರ್ಧ ಗ್ಲಾಸ್ ತೊಗೊಂಡ್ರೆ, ಇದು ಅರ್ಧ ಗ್ಲಾಸು ಅದು ಅರ್ಧ ಗ್ಲಾಸ್ ತೊಗೊಳ್ಳಿ. ಅಂದರೆ ಕಲೋಂಜಿ ಅರ್ಧ ಗ್ಲಾಸು, ಮೆಂತೆ ಕಾಳು ಅರ್ಧ ಗ್ಲಾಸು. ಇದು ಸಹ ಕಲೋಂಜಿ ಅಂತೇಳಿ ಒಂಥರ ಕಾಳು ಥರನೇ ಇರ್ತದೆ, ಕಪ್ಪು ಇರ್ತದೆ ಸ್ವಲ್ಪ, ಅದು ಎರಡು ಸಹ ತೊಗೊಳ್ಳಿ. ಮತ್ತು ಒಂದು ಪಾತ್ರೆಯಲ್ಲಿ ನೀರು ಹಾಕ್ಕೊಳ್ಳಿ. ಫಸ್ಟಿಗೆ ಒಂದು ಒಂದು ಗ್ಲಾಸ್ ಅಥವಾ ಒಂದೂವರೆ ಗ್ಲಾಸಿನಷ್ಟು ನೀರು ಹಾಕ್ಕೊಂಡು ಇದು ಎರಡನ್ನು ಸಹ ಆ ನೀರಿಗೆ ಹಾಕಿ ನೀರನ್ನು ನೀವು ಕುದಿ ತರಿಸ್ಕೊಳ್ಬೇಕು. ಕುದಿ ಅಂತೇಳಿದರೆ ಈಗ ಮೆಂತೆ ಎಲ್ಲ ಬೆಂದು ಸ್ಮೂತ್ ಆಗ್ತದೆ, ಅಷ್ಟು ತನಕ ನೀವು ಅದನ್ನು ಕುದಿ ತರಿಸ್ಕೊಳ್ಬೇಕು. ಒಂದೂವರೆ ಗ್ಲಾಸ್ ಇದ್ದರೆ ಅದು ಅರ್ಧದಷ್ಟು ಅದು ನೀರಾಗಬೇಕಾಗ್ತದೆ. ಕುದಿಸಿದ ನಂತರ ನೀವು ಆರಿಸಿ ಇಟ್ಕೊಳ್ಳಿ. ಆರಿಸಿದ ನಂತರ ಈ ಬೆಂದಿರುವಂಥ ಇದು ಕಲೋಂಜಿ ಮತ್ತು ಇದು ಎಂಥ ಮೆಂತೆ ಕಾಳನ್ನು ಮಿಕ್ಸಿ ಜಾರಲ್ಲಿ ಹಾಕಿ ಚೆಂದ ಮಾಡಿ ಪೇಸ್ಟ್ ಮಾಡ್ಕೊಳ್ಳಿ. ಆ ಬೇಯಿಸಿದ ನೀರೇ ಹಾಕಿ ನೀವು ಪೇಸ್ಟ್ ಮಾಡ್ಕೊಳ್ಳಿ. ಪೇಸ್ಟ್ ಮಾಡಿದ ನಂತರ ಅದನ್ನು ನೀವು ಸೋಸ್ಕೊಳ್ಬೇಕು. ಸೋಸಿದ ನಂತರ ಅಂದರೆ ಅದು ಸ್ವಲ್ಪ ಚರಟ ಥರ ಎಲ್ಲ ಇರ್ತದಲ್ಲ, ಅದೆಲ್ಲ ಹೋಗಬೇಕು. ಸೋದಿಸಿದ ನಂತರ ಅದು ನೀರು ಸಿಗ್ತದಲ್ಲ, ಅದಕ್ಕೆ ವಿಟಮಿನ್ ಇ ಕ್ಯಾಪ್ಸೂಲ್ಸನ್ನು ಓಪನ್ ಮಾಡಿ ಅದರ ಒಳಗಡೆ ಜೆಲ್ ಇರ್ತದಲ್ಲ, ಆ ನೀರಿಗೆ ಹಾಕಿ ಚೆಂದ ಮಾಡಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಮಿಕ್ಸ್ ಮಾಡಿದ ನಂತರ ಅದನ್ನು ಒಂದು ಸ್ಪ್ರೇ ಬಾಟ್ಲಲ್ಲಿ ನೀವು ಹಾಕಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಇದನ್ನು ನೀವು ಮಾತ್ರ ಯೂಸ್ ಮಾಡೋದು ಹೇಳಿದರೆ ಈ ರಾತ್ರಿ ಮಲಗೋಕ್ಕಿಂತ ಮೊದಲು ಅದನ್ನು ಹೇರಿಗೆ ಸ್ವಲ್ಪ ಸ್ಪ್ರೇ ಮಾಡ್ಕೊಳ್ಳಿ. ಸ್ಪ್ರೇ ಮಾಡಿದ ನಂತರ ಸ್ವಲ್ಪ ನೀವು ಮಸಾಜ್ ಮಾಡಬೇಕಾಗ್ತದೆ. ಹಾಕಿದ ನಂತರ ಸ್ವಲ್ಪ ಮಸಾಜ್ ಮಾಡ್ಕೊಳ್ಳಿ ಫುಲ್ಲು ತಲೆ. ಇದು ನೈಟ್ ನೀವು ಹಚ್ಚಿದ ನಂತರ ಬೆಳಿಗ್ಗೆ ನೀವು ತಲೆ ಸ್ನಾನ ಮಾಡ್ಕೊಳ್ಬೋದು. ನೀವು ಒಮ್ಮೆ ಅದನ್ನು ಮಾಡಿಟ್ಟು ನಿಮ್ಗೆ ಹದಿನೈದು ದಿನ ಈ ಸ ಇದನ್ನು ಯೂಸ್ ಮಾಡ್ಬೋದು. ಸಿರಮ್, hair serum ಉಂಟಲ್ಲ, ಅದನ್ನು ಹದಿನೈದು ದಿನ ನೀವು ಯೂಸ್ ಮಾಡ್ಕೊಳ್ಬೋದು.
ಇದರಿಂದ ಬೆಳ್ಳಗಾಗಿರುವ ಕೂದಲು ಸಹ ಕಪ್ಪಾಗ್ತದೆ, ಅದ್ರ ಜೊತೆಯಲ್ಲಿ ಹೇರ್ಸ್ ಸಹ ನಮ್ಮದು ಗ್ರೋತ್ ಆಗ್ತದೆ ಮತ್ತು ಸ್ವಲ್ಪ ಶೈನಿಂಗ್ ಸಹ ಬರ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ, ಇದರಿಂದ ಏನು ಸೈಡ್ ಎಫೆಕ್ಟ್ ಇಲ್ಲ, ಖಂಡಿತ ನೀವು ಟ್ರೈ ಮಾಡ್ಬೋದು. ಈ ಕಲೋಂಜಿ ಒಂದು ಮಾತ್ರ ನೀವು ಆನ್ಲೈನಲ್ಲಿ ಸಿಗ್ತದೆ, ತರಿಸ್ಕೊಳ್ಬೋದು, ಇಲ್ಲ ಶಾಪಲ್ಲಿ ಸಹ ನೀವು ತೊಗೊಳ್ಬೋದು. ಮೆಂತೆಕಾಳು ಮನೇಲಿ ಇರ್ತೇ ಇರೋದಲ್ವ. ಹಾಗೆಯೇ ವಿಟಮಿನ್ ಇ ಕ್ಯಾಪ್ಸೂಲ್ಸ್ ಮೆಡಿಕಲಿಂದ ತರ್ಬೋದು, ಅದೇನು ಜಾಸ್ತಿ ರೇಟ್ ಇಲ್ಲ. ಖಂಡಿತ ನೀವು ಇದನ್ನು ತಂದು ಟ್ರೈ ಮಾಡಿ ನೋಡಿ. ಹಾಗೆಯೇ ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಕಮೆಂಟ್ ಮಾಡಿ ಹೇಳಿ ನಿಮಗೆ ಈ ವಿಡಿಯೋ ಎಲ್ಲ ಲೈಕ್ ಆಗಿದೆ ಅಂದ್ಕೊಳ್ತೇನೆ. ವಿಡಿಯೋ ನೋಡಿದ್ದಕ್ಕೆ thank you.